ಎಲ್ಲರಿಗೂ ನಮಸ್ಕಾರ. Vchithra Diary YouTube ಚಾನಲ್ಗೆ ಸ್ವಾಗತ. ನಾನು ಚಿತ್ರಾ ವೆಂಕಟೇಶ್. ಸ್ನೇಹಿತರೆ, ಮಹಾಭಾರತ ಅದರ ಇತಿಹಾಸ ಮತ್ತು ಭಾರತದಲ್ಲಿ ಮಹಾಭಾರತ ಹುಟ್ಟಿದ ಮೂಲಕತೆಯನ್ನು ನಾನಿಂದು ನಿಮಗೆ ತಿಳಿಸ ಹೊರಟಿದ್ದೇನೆ. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಮೇಲೆ ಕಾಣ್ತಿರುವ ಬೆಲ್ಲೈಕಾನ್ ಒತ್ತಿ. ಮಹಾಭಾರತ ಈ ಕತೆ ಅಥವಾ ಇತಿಹಾಸವನ್ನು ಭಾರತದಲ್ಲಿ ಹುಟ್ಟಿದ ಪ್ರತಿ ಸನಾತನಿಯು ಕೇಳಿ ಬೆಳೆದಿರ್ತೀವಿ. ನಮಗೆಲ್ಲ ಗೊತ್ತಿರುವ ರೀತಿ ಮಹಾಭಾರತವನ್ನು ಮೊದಲು ರಚಿಸಿದವರು ವ್ಯಾಸರು. ಅವರು ರಚಿಸಿದ ನಂತರ ಅರ್ಥೈಸಿ ಬರೆಯಲು ಒಬ್ಬ ವ್ಯಕ್ತಿಯನ್ನ ವ್ಯಾಸರು ಹುಡುಕ್ತಿರ್ತಾರೆ. ಇದೇ ವೇಳೆ ವ್ಯಾಸರ ಆಶ್ರಮಕ್ಕೆ ಸಾಕ್ಷಾತ್ ಪರಬ್ರಹ್ಮರ ಆಗಮನವಾಗತ್ತೆ. ಆಗ ವಿಷಯವನ್ನ ಕುರಿತು ನಿವೇದನೆ ಮಾಡಿಕೊಂಡಾಗ ಮಹಾಭಾರತ ಕಾವ್ಯವನ್ನ ಅರ್ಥೈಸಿ ಬರೆಯಬಲ್ಲ ಒಬ್ಬನೇ ಒಬ್ಬ ವ್ಯಕ್ತಿ ಪ್ರಪಂಚದಲ್ಲಿ ಇರುವುದು ತಿಳಿದುಬರುತ್ತೆ. ಆಗ ಬ್ರಹ್ಮರು ಗಣೇಶನ ಹೆಸರನ್ನ ಸಲಹೆ ನೀಡ್ತಾರೆ. ವ್ಯಾಸ ಮುನಿಗಳು ಗಣೇಶನನ್ನ ಕುರಿತು ಸ್ಮರಣೆ ಮಾಡಿ ಗಣೇಶರನ್ನ ಆಹ್ವಾನ ನೀಡ್ತಾರೆ. ಈ ವೇಳೆ ಪ್ರಸನ್ನನಾದ ಗಣೇಶನು ಪ್ರತ್ಯಕ್ಷನಾಗಿ ವ್ಯಾಸರು ಗಣೇಶನ ಬಳಿ ಮಹಾಭಾರತದ ಲಿಪಿಕಾರನಾಗಲು ಕೇಳಿಕೊಳ್ತಾರೆ. ಅದಕ್ಕೆ ಗಣೇಶ ಕೂಡ ಒಪ್ತಾರೆ. ಆದರೆ ವ್ಯಾಸರ ಮುಂದೆ ಒಂದು ಷರತ್ತನ್ನು ಇಡ್ತಾರೆ. ಆ ಷರತ್ತು ಏನಂದರೆ, ಎಲ್ಲೂ ಕೂಡ ನಿಲ್ಲಿಸದೆ ಸುದೀರ್ಘವಾಗಿ ಕಥೆಯನ್ನು ಹೇಳ್ತಾ ಹೋಗಬೇಕು. ಇದಕ್ಕೆ ಒಪ್ಪುವುದಾದರೆ ಮಾತ್ರ ತಾನು ಮಹಾಭಾರತವನ್ನು ಬರೆಯಬಲ್ಲೆ, ಅರ್ಥೈಸಬಲ್ಲೆ ಎಂಬ ಒಂದು ಷರತ್ತನ್ನು ಹಾಕ್ತಾರೆ. ಅದಕ್ಕೆ ಒಪ್ಪಿದ ವ್ಯಾಸರು ಮಹಾಕಾವ್ಯವನ್ನು ಆರಂಭಿಸ್ತಾರೆ. ಈ ವೇಳೆ ವ್ಯಾಸರಿಗೆ ಶ್ಲೋಕವನ್ನು ಆಲೋಚಿಸಲು ಸ್ವಲ್ಪ ಸಮಯ ಬೇಕಾಗ್ತಿರತ್ತೆ. ಗಣೇಶನು ಅರ್ಥೈಸಲು ಕಷ್ಟವಾಗುವಂಥ ಕೂಟ ಶ್ಲೋಕವನ್ನು ಹೇಳ್ತಿರ್ತಾರೆ. ಅಸಲಿಗೆ ಒಂದು ಕೂಟ ಶ್ಲೋಕವನ್ನು ಅರ್ಥ ಮಾಡಿಕೊಂಡು ಬರೆಯುವಷ್ಟರಲ್ಲಿ 1000 ಶ್ಲೋಕವನ್ನು ನೆನಪಿಸಿಕೊಳ್ತಿರ್ತಾರೆ ವ್ಯಾಸರು. 1,00,000 ಶ್ಲೋಕವನ್ನು ಬರೆಯುವಷ್ಟರಲ್ಲಿ 8,800 ಕೂಟ ಶ್ಲೋಕವನ್ನು ವ್ಯಾಸರು ಹೇಳ್ತಿರ್ತಾರೆ. ಇಂತಹ ಕೂಟ ಶ್ಲೋಕವನ್ನು ಜನಸಾಮಾನ್ಯರು ಅರ್ಥ ಮಾಡಿಸಿಕೊಳ್ಳುವಷ್ಟು ಕಷ್ಟ ಅಂತ ತಿಳಿಯೋ ವ್ಯಾಸರು ತಮ್ಮ ಒಂದು ಶ್ಲೋಕದಲ್ಲಿ ಹೇಳ್ತಾರೆ, ಜನಸಾಮಾನ್ಯರಿಗೆ ಅರ್ಥವಾಗುವಂತೆ ಜಗತ್ತಿಗೆ ಪರಿಚಯಿಸಿದ್ದು ಗಣೇಶ ಮಾತ್ರ, ಅವರು ಮಾತ್ರ ಇದಕ್ಕೆ ಅರ್ಹರು ಅಂತ. ವ್ಯಾಸರು ಮಹಾಭಾರತವನ್ನು ಬರೆದ ನಂತರ ಮೊಟ್ಟ ಮೊದಲ ಬಾರಿಗೆ ತನ್ನ ಮಗ ಶುಕನಿಗೆ ಕಲಿಸ್ಕೊಳ್ತಾರೆ. ಆನಂತರ ತನ್ನ 4 ಜನ ಶಿಷ್ಯರಾದ ಪೈಲ, ಜೈಮಿನಿ, ಸುಮಂತು, ವೈಶಂಪಾಯನರಿಗೆ ಕಲಿಸಿಕೊಡ್ತಾರೆ. ಕೆಲ ವರ್ಷಗಳ ಕಾಲ ಜನಸಾಮಾನ್ಯರು ಪಾಂಡವರನ್ನ ನೋಡಿದರು, ಅವರ ಯಶೋಗಾಥೆಯನ್ನ ಹೇಳ್ತಾ ಹೋಗ್ತಾರೆ. ಅಧಿಕೃತವಾಗಿ ಮೊದಲು ಯಾರು ಮಹಾಭಾರತವನ್ನು ಹೇಳಿದ್ರು ಎಂಬುದನ್ನು ನಾವು ನೋಡುವುದಾದರೆ ಪಾಂಡವರ 4ನೇ ತಲೆಮಾರಿನವರಾದ ಜನಮೇಜಯ.
ಒಂದು ದೊಡ್ಡ ಸರ್ಪಯಾಗವನ್ನ ಮಾಡ್ತಿರ್ತಾರೆ. ಈ ಜನಮೇಜಯನು ಯಾರು ಎಂಬುದನ್ನು ನೋಡೋದಾದರೆ ಅರ್ಜುನನ ಮಗ ಅಭಿಮನ್ಯು, ಅಭಿಮನ್ಯುವಿನ ಮಗ ಪರೀಕ್ಷಿತ ರಾಜ. ಈ ಪರೀಕ್ಷಿತ ರಾಜನ ಮಗನೇ ಜನಮೇಜಯ. ಈತನ ತಂದೆಯಾದ ರಾಜ ಪರೀಕ್ಷಿತನಿಗೆ ಸಮಿಕ ಎಂಬ ಋಷಿಮುನಿ ಶಾಪ ಕೊಟ್ಟ ಕಾರಣಕ್ಕಾಗಿ ದಕ್ಷ ಎಂಬ ಸರ್ಪ ಕೊಂದಿರುತ್ತೆ. ಇದರ ಮೇಲಿನ ಸೇಡಿನ ಕಾರಣಕ್ಕಾಗಿ ಇಡೀ ಸರ್ಪಕುಲವನ್ನೇ ನಾಶ ಮಾಡಬೇಕೆಂದು ಜನಮೇಜಯ ಸರ್ಪಯಾಗ ಮಾಡಲು ಕುಳಿತಿರ್ತಾನೆ. ಆ ಸಂದರ್ಭದಲ್ಲಿ ಅಲ್ಲಿಗೆ ವ್ಯಾಸರು ಬರ್ತಾರೆ. ಜನಮೇಜಯ ತನ್ನ ಮುತ್ತಜ್ಜನ ಬಗೆಗಿನ ವಿವಿಧ ಕಥೆಯನ್ನ ಕೇಳಿರುವುದಾಗಿ ಬೇರೆ ಬೇರೆ ಜನರು ಬೇರೆ ಬೇರೆ ರೀತಿಯಾಗಿ ಮಾತನಾಡಿ ಕಥೆಗಳನ್ನು ಹೇಳಿದ್ದಾರೆ. ಆದರೆ ಅದರಲ್ಲಿ ಸರಿಯಾದ ಕಥೆ ಯಾವುದು ಕೇಳಿಲ್ಲ ಅಂತ ಅವನು ತೋಚಿದ್ದನ್ನ ಹೇಳ್ತಾನೆ. ತಮಗೆ ಬೇಕಾದ ರೀತಿಯಲ್ಲಿ ಜನರು ಇದನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ನಿಜವಾದ ಕಥೆಯೇನು ಅಂತ ಕೇಳಲಾಗಿ ವ್ಯಾಸರು ತಮ್ಮ ಮೊಮ್ಮಕ್ಕಳ ಕಥೆಯನ್ನ ಹೇಳಲು ಹೊರಡ್ತಾರೆ. ಇಲ್ಲಿ ನಿಮಗೆ ಅನುಮಾನ ಬರಬಹುದು, 6-7 ತಲೆಮಾರುಗಳು ಆಗಿದ್ದರೂ ವೇದವ್ಯಾಸರು ಹೇಗೆ ಇಲ್ಲಿಗೆ ಬರ್ತಾರೆ? ಅದಕ್ಕೆ ಕಾರಣ ನಮ್ಮ ಧರ್ಮದಲ್ಲಿರುವ 7 ಚಿರಂಜೀವಿಗಳು: ಪರಶುರಾಮ, ರಾವಣನ ತಮ್ಮನಾದ ವಿಭೀಷಣ, ಬಲಿಚಕ್ರವರ್ತಿ, ಅಶ್ವತ್ಥಾಮ, ಹನುಮಂತ, ಹೀಗೆ ಇವರುಗಳ ಪೈಕಿ ವೇದವ್ಯಾಸರು ಕೂಡ ಒಬ್ಬರು. ಈ 7 ಜನ ಕಲಿಯುಗದ ಅಂತ್ಯ ಹಾಗೂ ಸತ್ಯುಗದ ಆರಂಭದವರೆಗೆ ಜೀವಿಸ್ತಾ ಇರ್ತಾರೆ ಅಂತ ನಂಬಲಾಗತ್ತೆ. ನಾವು ಈ ಸರ್ಪಯಾಗದಲ್ಲಿ ವ್ಯಾಸರನ್ನ ಕಾಣಬಹುದು. ಇನ್ನು ಮಹಾಭಾರತದ ವಿಷಯಕ್ಕೆ ಬರುವುದಾದರೆ ಜನಮೇಜಯ ವ್ಯಾಸರ ಬಳಿ ಕೇಳಿಕೊಳ್ತಾನೆ. ವ್ಯಾಸರು ತನ್ನ ಶಿಷ್ಯ ವೈಶಂಪಾಯನರಿಗೆ ಹೇಳಲು ಹೋಗ್ತಾರೆ. ಇದೇ ಸಂದರ್ಭದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಹಾಭಾರತ ಕಾವ್ಯವನ್ನ ಹೇಳಲಾಗುತ್ತೆ ಅಂತ ನಂಬುತ್ತಾರೆ. ಇನ್ನು ಕೆಲ ವಿದ್ವಾಂಸರ ಪ್ರಕಾರ ವ್ಯಾಸರು ತಮ್ಮ ಶಿಷ್ಯರಿಗೆ ಅಂದರೆ ಮಹಾಭಾರತವನ್ನ ಹೇಳಿಕೊಟ್ಟ ನಂತರ 4 ಜನರನ್ನ ಬೇರೆ ಬೇರೆ ಲೋಕಕ್ಕೆ ಈ ಮಹಾಭಾರತವನ್ನ ಪ್ರಚಾರ ಮಾಡಲು ಕಳಿಸ್ತಾರೆ. ಅವರಲ್ಲಿ ವೈಶಂಪಾಯನರು ಭೂಲೋಕಕ್ಕೆ ಪ್ರಚಾರ ಮಾಡಲು ಬರ್ತಾರೆ. ಸ್ನೇಹಿತರೆ, ನಾವು ಮಹಾಭಾರತದ ಕತೆ ಯಾವ ರೀತಿ ಹುಟ್ಟಿತು ಅಂತ ನೋಡೋದಾದರೆ ಮಹಾಭಾರತವನ್ನು ಬರೆದದ್ದವರು ಯಾರು, ಓದಿದವರು ಯಾರು ಎಂಬುದು ನಮಗೆ ಸಿಗುವುದಿಲ್ಲ. ಆದರೆ ಮಹಾಭಾರತವನ್ನು ಹೇಳಲಾಗಿತ್ತು ಅಂತ ನಂಬಲಾಗತ್ತೆ. ಜನಮೇಜಯನ ಕಾಲದಲ್ಲಿ ಉಗ್ರಶ್ರವ ಸೌತಿ ಪೌರಾಣಿಕ ಎಂಬ ಪ್ರಸಿದ್ಧ ಪೌರಾಣಿಕರು ಇರ್ತಾರೆ. ಇಲ್ಲಿ ಪೌರಾಣಿಕರು ಎಂದರೆ ಹೊಸ ಹೊಸ ಕತೆ ಅಥವಾ ಇತಿಹಾಸವನ್ನು ಮುಂದಿನ ಪೀಳಿಗೆಗೆ ಹೇಳುವವರು. ಉಗ್ರಶ್ರವ ಸೌತಿ ಪುರಾಣಿಕರು ಜನಮೇಜಯ ಸರ್ಪಯಾಗ ಮಾಡುತ್ತಿದ್ದ ವೇಳೆ ಅಲ್ಲೇ ಇದ್ದು ವೈಶಂಪಾಯನರು ಹೇಳಿದ ಈ ಎಲ್ಲ ಕಥೆಯನ್ನು ಕೇಳಿಸಿಕೊಂಡು ಸಮಂತ ಪಂಚಕ ಮಾರ್ಗವಾಗಿ, ಸಮಂತ ಪಂಚಕ ಅಂದರೆ ಈ ಹಿಂದೆ ಪರಶುರಾಮರು 21 ಬಾರಿ ಭೂಪ್ರದಕ್ಷಿಣ ಮಾಡಿ ದುಷ್ಟ ಕ್ಷತ್ರಿಯರನ್ನ ಕೊಂದ ನಂತರ ತಮ್ಮ ಕೊಡಲಿಯನ್ನು ತೊಳೆದ ಸ್ಥಳ ಎನ್ನಲಾಗತ್ತೆ. ಇದು ಅಸಲಿಗೆ ಕುರುಕ್ಷೇತ್ರ ಅಂತ ಕರೆಯಲಾಗತ್ತೆ. ಈ ಮಾರ್ಗವಾಗಿ ನೇಮಿಷಾರಣ್ಯ ಇದ್ದ ಸೌನಕ ಕುಲಪತಿ ನಡೆಸುತ್ತಿದ್ದ ಗುರುಕುಲಕ್ಕೆ ಬರ್ತಾರೆ.
ಇಲ್ಲಿ ಕುಲಪತಿ ಎಂಬುವ ಬಿರುದು ಯಾರಿಗೆ ಅಂದರೆ 10,000 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ, ವಸತಿ ಮತ್ತು ಆಹಾರ ಕೊಡುವ ವ್ಯಕ್ತಿಗೆ ಕುಲಪತಿ ಎಂದು ಕರೆಯುತ್ತೇವೆ. ಇಂತಹ ಸ್ಥಳಕ್ಕೆ ಉಗ್ರಶ್ರವ ಸೌತಿ ಪೌರಾಣಿಕರು ಬರ್ತಾರೆ. ಇದೇ ಸಂದರ್ಭದಲ್ಲಿ ಸೌನಕರು ಲೋಕ ಕಲ್ಯಾಣಕ್ಕಾಗಿ 12 ವರ್ಷ ಮಾಡುವ ಒಂದು ಯಾಗವನ್ನು ಆರಂಭಿಸಿರ್ತಾರೆ. ಈ ಯಾಗ ನಡೆಯುತ್ತಿದ್ದ ಸಂದರ್ಭದಲ್ಲಿ ಬಿಡುವಿನ ವೇಳೆಯಲ್ಲಿ ಮಹಾಭಾರತದ ಕಥೆಯನ್ನ ಹೇಳಲಾಗುತ್ತೆ ಅಂತ ಕೇಳಿಪಟ್ಟಿದ್ದೇವೆ. ಈ ಕಥೆಯನ್ನ ಒಟ್ಟಾರೆ 18 ಪರ್ವವಾಗಿ ವಿಂಗಡಿಸಿದ್ದಾರೆ. ಇದರಲ್ಲಿ ಮೊದಲ ಪರ್ವ ಆದಿಪರ್ವವಾಗಿದ್ದು, ಈ ಪರ್ವದಲ್ಲಿ ಮಹಾಭಾರತದ ಪರಿಚಯ, ಸೃಷ್ಟಿ ಯಾವ ರೀತಿಯಾಗಿದೆ, ಹಾಗೆ ಸೃಷ್ಟಿಗೂ ಮಹಾಭಾರತಕ್ಕೂ ಇರುವ ಸಂಬಂಧ, ಕೌರವರು ಮತ್ತು ಪಾಂಡವರ ಜನನ ಹಾಗೂ ಯಾವ ರೀತಿಯಾಯಿತು ಅಂತ ವಿವರಿಸ್ತಾರೆ. ಎರಡನೇ ಪರ್ವ ಸಭಾ ಪರ್ವ. ಇದರಲ್ಲಿ ಆಸ್ಥಾನದ ಜೀವನ ಯಾವ ರೀತಿ ಇರುತ್ತೆ, ಪಾಂಡವರು ಇಂದ್ರಪ್ರಸ್ಥವನ್ನು ಯಾವ ರೀತಿ ಕಟ್ಟಿದರು, ಪಗಡೆಯಾಟ ಯಾವ ರೀತಿ ನಡೆಯಿತು, ಹಾಗೆ ಪಾಂಡವರು ವನವಾಸ ಯಾವ ರೀತಿ ಆರಂಭಿಸ್ತಾರೆ ಅಂತ ವಿವರಿಸಲಾಗುತ್ತೆ. ಮೂರನೇ ಪರ್ವ ಅರಣ್ಯಕ ಪರ್ವ. ಇದರಲ್ಲಿ ಪಾಂಡವರು ವನವಾಸದಲ್ಲಿ ಅನುಭವಿಸಿದ ಜೀವನದ ಕಷ್ಟ ನಷ್ಟಗಳ ಬಗ್ಗೆ ವಿವರಿಸಲಾಗಿದೆ. ಇನ್ನು ನಾಲ್ಕನೆಯದು ವಿರಾಟ ಪರ್ವ. ಇದರಲ್ಲಿ ಪಾಂಡವರು ಅಜ್ಞಾತವಾಸದಲ್ಲಿದ್ದ ಸಂದರ್ಭದಲ್ಲಿ ಪಾಂಡವರು ಯಾವ ಯಾವ ವೇಷಗಳನ್ನು ತೊಟ್ಟು ಒಂದು ವರ್ಷ ಜೀವನ ನಡೆಸುತ್ತಾರೆ ಅಂತ ತಿಳಿಸಿಕೊಡಲಾಗುತ್ತೆ. ಐದನೇ ಪರ್ವ ಉದ್ಯೋಗ ಪರ್ವ. ಇದರಲ್ಲಿ ಪಾಂಡವರು ಮತ್ತು ಕೌರವರು ಕುರುಕ್ಷೇತ್ರ ಯುದ್ಧಕ್ಕೆ ಯಾವ ರೀತಿ ತಯಾರಾಗುತ್ತಾರೆ ಅಂತ ವಿವರಿಸಲಾಗಿದೆ. ಆರನೇ ಪರ್ವ ಭೀಷ್ಮ ಪರ್ವ. ಈ ಪರ್ವವೇ ಇಡೀ ಮಹಾಭಾರತದಲ್ಲಿ ಬಹುಮುಖ್ಯವಾದ ಘಟನೆಗಳು ನಡೆದ ಪರ್ವ. ಇದರಲ್ಲಿ ಕುರುಕ್ಷೇತ್ರ ಯುದ್ಧ ಯಾವ ರೀತಿ ಆರಂಭವಾಯಿತು, ಭೀಷ್ಮ ಕೌರವರ ಸೇನಾನಿಯಾಗಿದ್ದು ಹೇಗೆ, ಕೃಷ್ಣನಿಂದ ಭಗವದ್ಗೀತೆ ಉಪದೇಶವಾಗಿದ್ದು ಇದೇ ಪರ್ವದಲ್ಲಿ. ಏಳನೇ ಪರ್ವ ದ್ರೋಣ ಪರ್ವ. ಇದರಲ್ಲಿ ದ್ರೋಣಾಚಾರ್ಯರು ಕೌರವ ಸೇನೆಯ ಉಸ್ತುವಾರಿ ವಹಿಸಿಕೊಳ್ತಾರೆ. ಎಂಟನೇ ಪರ್ವ ಕರ್ಣ ಪರ್ವ. ಇದರಲ್ಲಿ ಕರ್ಣ ಕೌರವರ ಸೇನಾಧಿಪತಿಯಾಗ್ತಾನೆ. ಒಂಬತ್ತನೇ ಪರ್ವ ಶಲ್ಯ ಪರ್ವ. ಇದರಲ್ಲಿ ಶಲ್ಯ ಕೌರವರ ಸೇನಾಧಿಪತಿಯಾಗ್ತಾನೆ. 10ನೇ ಪರ್ವ ಸೌತಿಕ ಪರ್ವ. ಇದರಲ್ಲಿ ಅಶ್ವತ್ಥಾಮ ಪಾಂಡವರ ಮಕ್ಕಳನ್ನ ಯಾವ ಕಾರಣಕ್ಕೆ ಹಾಗೂ ಹೇಗೆ ಕೊಲ್ತಾನೆ, ಕೃಷ್ಣ ಕೊಟ್ಟ ಶಾಪದ ಬಗ್ಗೆ ವಿವರಿಸಲಾಗಿದೆ. 11ನೆಯದು ಪರ್ವ ಸ್ತ್ರೀ ಪರ್ವ. ಇದರಲ್ಲಿ ಗಾಂಧಾರಿಯು ಕೃಷ್ಣನಿಗೆ ಕೊಟ್ಟ ಶಾಪದ ಬಗ್ಗೆ ವಿವರಿಸಲಾಗಿದೆ. 12ನೆಯದು ಪರ್ವ ಶಾಂತಿ ಪರ್ವ. ಇದರಲ್ಲಿ ಯುಧಿಷ್ಠಿರನ ಪಟ್ಟಾಭಿಷೇಕ ಹಾಗೂ ಶವಶೈಲ್ಯದ ಮೇಲೆ ಮಲಗಿದ್ದ ಭೀಷ್ಮನಿಂದ ನೀಡಿದ ಸಲಹೆ. 13ನೆಯದು ಅನುಶಾಸನ ಪರ್ವ, ಭೀಷ್ಮರ ಕೊನೆಯ ಮಾತುಗಳು. 14ನೆಯದು ಅಶ್ವಮೇಧಿಕ ಪರ್ವ. ಇದರಲ್ಲಿ ಯುಧಿಷ್ಠಿರನಿಂದ ಅಶ್ವಮೇಧ ಯಜ್ಞವನ್ನು ಮಾಡಿಸಲಾಗಿದೆ.
15ನೆಯದು ಆಶ್ರಮವಾಸಿಕ ಪರ್ವ. ಇದರಲ್ಲಿ ಧೃತರಾಷ್ಟ್ರ, ಗಾಂಧಾರಿ, ಕುಂತಿಯರ ಆಶ್ರಮವಾಸ ಹಾಗೂ ಮರಣದ ಬಗ್ಗೆ ವಿವರಣೆ ನೀಡಲಾಗಿದೆ. 16ನೇ ಪರ್ವ ಮೌಸಲ ಪರ್ವ. ಈ ಪರ್ವದಲ್ಲಿ ಯಾದವರಲ್ಲಿ ಕಲಹವಾಗಿದ್ದು ಹಾಗೂ ಅವರು ಬಡಿದಾಡಿಕೊಂಡು ಸತ್ತದ್ದರ ವಿವರಣೆಗಳಿವೆ. 17ನೇ ಪರ್ವದಲ್ಲಿ ಪಾಂಡವರು ಇಡೀ ರಾಜ್ಯವನ್ನು ಸುತ್ತಿ ಕೊನೆಗೆ ಸ್ವರ್ಗದತ್ತ ಪ್ರಯಾಣ ಮಾಡುತ್ತಾ ಯುಧಿಷ್ಠಿರನ್ನ ಹೊರತುಪಡಿಸಿ ಎಲ್ಲರೂ ಮರಣ ಹೊಂದಿದ್ದರ ಬಗ್ಗೆ ವಿವರಿಸಲಾಗಿದೆ. ಇನ್ನು 18ನೇ ಪರ್ವ ಸ್ವರ್ಗಾವರೋಹಣ. ಇದರಲ್ಲಿ ಯುಧಿಷ್ಠಿರನ ಅಂತಿಮ ಪರೀಕ್ಷೆ ಮತ್ತು ಪಾಂಡವರು ಆಧ್ಯಾತ್ಮಿಕ ಜಗತ್ತಿಗೆ ಹಿಂದಿರುಗುವುದರ ಬಗ್ಗೆ, ಸ್ವರ್ಗಕ್ಕೆ ಮರಳುವ ಬಗ್ಗೆ ವಿವರಣೆ ನೀಡಲಾಗಿದೆ. ವೀಕ್ಷಕರೇ, ಇದು ಮಹಾಭಾರತದ ಒಟ್ಟಾರೆ 18 ಪರ್ವಗಳ ಕಿರುಪರಿಚಯ. ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿಕೊಡಿ. ಧನ್ಯವಾದಗಳು.